ಅನಿಲ್ ಚನ್ನಕೇರಿ ಅವರು, S T Somashekhar ಅವರು ಬಿಜೆಪಿಯಲ್ಲಿ ಇದ್ಕೊಂಡು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ನೋಡಿ ಮೇಡಮ್, ನಮ್ಮಲ್ಲಿ ಪಕ್ಷ ಎಲ್ಲರಿಗಿಂತ ಮುಖ್ಯ. ಪಕ್ಷ ನಮಗೆ ತುಂಬಾ ಸ್ಪಷ್ಟವಾಗಿ ಆದೇಶವನ್ನ ಕೊಟ್ಟಿದೆ. ಎನ್ ಡಿ ಎ ಮೈತ್ರಿಕೂಟನ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೊಂದಾಣಿಕೆ ಆಗಿರೋದ್ರಿಂದ ನಾವು ಕಾರ್ಯಕರ್ತರು ಎಲ್ಲರೂ ಸೇರ್ಕೊಂಡು ನಮ್ಮ ಎ ಪಿ ರಂಗನಾಥ್ ಅವರನ್ನ ಈ ಬಾರಿ ವಿಧಾನ ಪರಿಷತ್ತಿಗೆ ಕಳಿಸ್ಬೇಕು ಅಂತ ನಿಶ್ಚಯ ಮಾಡಿದೆ. ಆ, ಇನ್ನೊಂದು ನಮ್ಮಲ್ಲಿ ಸ್ವಲ್ಪ ಸಮಸ್ಯೆ ಆಗಿರೋದು ನಮ್ಮ ಹೈಕಮಾಂಡಿನ ಗಮನಕ್ಕೆ ಬಂದಿದೆ. ಇವತ್ತು ಮಾಧ್ಯಮಗಳಲ್ಲೂ ಅದು ಚರ್ಚೆ ಆಗ್ತಾ ಇದೆ. ಅದಕ್ಕೆ ಪಕ್ಷ ಏನು ಅಂತ ಅದಕ್ಕೆ ನಿರ್ಧಾರ.
ಸರ್, ಇನ್ನೊಂದು ಮಾತು, ಅವ್ರು ಬಿಜೆಪಿಯಲ್ಲಿ ಇದ್ಕೊಂಡು ಯಾಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ?
ಮೇಡಮ್, ಅದು ಏನಿದ್ರು ಒಂದು ವಿಷಯ, ನಾನು ಬಿಜೆಪಿಯ ಅಧ್ಯಕ್ಷನಾಗಿ ಬಿಜೆಪಿಯ ಬಗ್ಗೆ ಮಾತನಾಡ್ಬೋದು. ಬಿಜೆಪಿಯ ಕ್ಯಾಂಡಿಡೇಟು, ಬಿಜೆಪಿ ಮತ್ತು N D A candidate A P Ranganath. Somashekar ಅವ್ರು ಏನ್ ಮಾಡಿದಾರೆ, ಅದ್ರ ಪಕ್ಷದ ಹೈಕಮಾಂಡ್ ಅದ್ರ ಬಗ್ಗೆ ನಿರ್ಧಾರ ಮಾಡುತ್ತೆ. ಅದಕ್ಕೆ ಬಿಜೆಪಿ ಕಡೆಯಿಂದ ಯಾವುದೇ ರೀತಿಯ ಸಪೋರ್ಟ್ ಅಂತೂ ಇಲ್ಲ. ಇಡೀ ಕ್ಷೇತ್ರದಲ್ಲಿರುವಂತಹ ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತನು ಎನ್ ಡಿ ಎ ಕ್ಯಾಂಡಿಡೇಟ್ ನ ಗೆಲುವಿಗಾಗಿ ಶ್ರಮಿಸ್ತಾನೆ. ಇನ್ನೇನಿದ್ರು ಅದು ಅವರ ವೈಯಕ್ತಿಕ ನಿರ್ಧಾರ. ಅದಕ್ಕೆ ನಮ್ಮ ಹೈಕಮಾಂಡ್ ಏನಂತ ಉತ್ತರ ಕೊಡುತ್ತೆ.
ಸರ್, ಬಿಜೆಪಿ ಹೈಕಮಾಂಡ್ ಯಾವ ರೀತಿಯ ನಿರ್ಧಾರವನ್ನು ಕೈಗೊಳ್ಳುತ್ತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ನೋಡಿ ಮೇಡಮ್, ಈಗ ಮಾತ್ರ ಈ ಕ್ಷಣಕ್ಕೆ ಒಂದು ನಿರ್ಧಾರವನ್ನ ಬಿಜೆಪಿ ಹೈಕಮಾಂಡ್ ವತಿಯಿಂದ ಹೇಳಬೇಕು ಅಂತ ಹೇಳಿದ್ರೆ, ಅದು ಬರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪುಟ್ಟಣ್ಣ ಅವರನ್ನ ಸೋಲಿಸಬೇಕು ಅಂತ ನಮ್ಮ ಕಾರ್ಯಕರ್ತರಿಗೆ ಕೊಟ್ಟಿರುವಂತಹ ಸೂಚನೆ. ಯಾರು ಅದರ ವಿರುದ್ಧ ಮಾಡ್ತಾರೆ ಅದು ಪಕ್ಷ ನಿರ್ಧಾರ ಮಾಡುತ್ತೆ. ನಮ್ಮ ಲೆವೆಲ್ ಅಲ್ಲೆಲ್ಲ ರಾಜ್ಯ ನಾಯಕರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಅವರೇ ನಿರ್ಧಾರ ಮಾಡ್ತಾರೆ. ಆದ್ರೆ ಮತದಾರರಿಗೆ, ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದ ಮತದಾರರು ಏನಿದ್ದಾರೆ ಅವ್ರು ತುಂಬಾ ಪ್ರಜ್ಞಾವಂತ ಮತದಾರರು. ಅವ್ರಿಗೆ ಎರಡು ಕ್ಯಾಂಡಿಡೇಟು ಎಷ್ಟು ತೂಕಕ್ಕಿದ್ದಾರೆ, ಹೇಗಿದ್ದಾರೆ, ಏನು ಯಾರು ಒಳ್ಳೇದ್ ಮಾಡ್ಬೋದು ಅಂತ ಅವ್ರು ನೋಡ್ತಾರೆ. ಸೊ ಹೀಗಾಗಿ ಎನ್ ಡಿ ಎ ಕ್ಯಾಂಡಿಡೇಟಿನ ಮೊದಲನೇ ಚುನಾವಣೆ ರಾಜ್ಯದಲ್ಲಿ, ಹೀಗಾಗಿ ಬಿಜೆಪಿ ಮತ್ತು ಜೆಡಿಎಸ್ ನ ಅಭ್ಯರ್ಥಿ ಗೆಲ್ತಾರೆ ಅನ್ನೋದು ನಮ್ಮ ವಿಶ್ವಾಸ. ಅದಕ್ಕಿಂತ ಜಾಸ್ತಿ
ಈ ಮೈತ್ರಿ ಬಗ್ಗೆ ಹೇಳೋದಾದ್ರೆ, ಬಿಜೆಪಿ ಹಾಗೆ ಜೆಡಿಎಸ್ ಮೈತ್ರಿ ಬಗ್ಗೆ ಹೇಳೋದಾದ್ರೆ ಒಂದೆರಡು ಮಾತು ಸರ್.
ನೋಡಿ ಮೇಡಮ್, ದೇಶದ ಭವಿಷ್ಯದ ದೃಷ್ಟಿಯಿಂದ ಆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಜೆ ಪಿ ನಡ್ಡಾ ಅವರು ಮತ್ತು ಮಾಜಿ ಅಧ್ಯಕ್ಷರಾದ ಅಮಿತ್ ಶಾ ಅವರು ಮತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮಾನ್ಯ ಮಾನ್ಯ ಎಚ್ ಡಿ ದೇವೇಗೌಡರನ್ನ ಕರೆಸಿ ಈ ತರ ನಾವಿಬ್ರು ಜೊತೆಗೆ ಲೋಕಸಭೆ ಚುನಾವಣೆಯ ದೃಷ್ಟಿಯಿಂದ ಮತ್ತು ಮುಂಬರುವ ಚುನಾವಣೆಗಳ ದೃಷ್ಟಿಯಿಂದ ಜೊತೆಗೆ ಹೋಗ್ಬೇಕು ಕರ್ನಾಟಕದಲ್ಲಿ ಅಂತ ನಿರ್ಧಾರ ಮಾಡಿದ್ರು. ಎನ್ ಡಿ ಎ ಮೈತ್ರಿಕೂಟ ತುಂಬಾ ಸ್ಪಷ್ಟವಾಗಿದೆ. ಯಾರು ಈ ದೇಶದ ಬಗ್ಗೆ, ಈ ದೇಶದ ಮಣ್ಣಿನ ಬಗ್ಗೆ ಯಾರು ವಿಚಾರ ಮಾಡ್ತಾರೋ ಅವರೆಲ್ಲರ ಜೊತೆಗೆ ಗಟ್ಟಿಯಾಗಿ ನಾವು ಅವ್ರ ಜೊತೆ ಇದ್ದು ಅವರನ್ನು, ಅದು ಎಷ್ಟೇ ಚಿಕ್ಕದಾದಂತಹ ಪಾರ್ಟಿ ಇದ್ರು, ಒಂದೇ ಎಂ ಪಿ ಇದ್ರೇನು ಅವರಿಗೆ ಮಂತ್ರಿಯನ್ನಾಗಿ ಮಾಡಿದೀವಿ. ತುಂಬಾ ಗೌರವಯುತವಾಗಿ ನಾವು ಅವರನ್ನ ನಡೆಸ್ಕೊಂಡಿದೀವಿ. ಹಾಗೆ ಮುಂದೆಯೂ ಮುಂಬರುವ ದಿನಗಳಲ್ಲಿ ನಡೆಸ್ಕೊಳ್ತೀವಿ. ಒಂದೇ ಉದ್ದೇಶ ಏನು ಅಂತ ಹೇಳಿದ್ರೆ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಭಾರತೀಯ ಜನತಾ ಪಾರ್ಟಿ ಅಥವಾ ಎನ್ ಡಿ ಎ ಕ್ಯಾಂಡಿಡೇಟ್ಗಳು ಈ ರಾಜ್ಯದಲ್ಲಿ ಗೆಲ್ಲಬೇಕು. ಕಾಂಗ್ರೆಸ್ ಈ ಗ್ಯಾರಂಟಿಗಳ ಹೆಸರಲ್ಲಿ ಏನು ರಾಜ್ಯದ ಜನರಿಗೆ ಮೋಸ ಮಾಡ್ತಾ ಇದೆ ಅದನ್ನ ಎಕ್ಸ್ಪೋಸ್ ಮಾಡಬೇಕು. ನರೇಂದ್ರ ಮೋದಿ ಅವರ ಮೂರನೇ ಅವಧಿಯನ್ನ ಮತ್ತೆ ಅವರಿಗೆ ಅವಕಾಶ ದೇಶದ ಮತ್ತು ರಾಜ್ಯದ ಜನ ಮಾಡಿಕೊಡ್ತಾರೆ ಅನ್ನುವ ಉದ್ದೇಶದಲ್ಲಿ ನಾವೆಲ್ಲರೂ ಇವತ್ತು ಕೆಲಸ ಮಾಡ್ತೀವಿ.
ಹಾಗೆ ಸರ್, somashekhar ಅವರು ಮಾಡಿರುವಂತಹ ಈ ಒಂದು ಕೆಲಸಕ್ಕೆ, ಅಂತಂದ್ರೆ ಬಿಜೆಪಿ ಇಟ್ಕೊಂಡು ಕಾಂಗ್ರೆಸ್ ಬಗ್ಗೆ ಪ್ರಚಾರ ಮಾಡೋದಕ್ಕೆ ಕೊನೆಯದಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬಾ ಸ್ಪಷ್ಟವಾಗಿದೆ. ನಮ್ಗೆ ನಮ್ಮ ಪಾರ್ಟಿಯಲ್ಲಿ ಕಾರ್ಯಕರ್ತರು ತನ್ನ ತನ್ಗೇನ್ ಅನ್ಸುತ್ತೆ ಅದು ಕೊನೆಯ ನಿರ್ಧಾರ, ದೇಶ ಮೊದಲು ಪಕ್ಷ ಆಮೇಲೆ. ಸೊ ಹೀಗಾಗಿ somashekhar ಅವರು ಇನ್ನೊಂದು ಪಾರ್ಟಿಯಿಂದ ಬಂದ್ರೇನು ನಾವು ತುಂಬಾ ಗೌರವಯುತವಾಗಿ ಅವ್ರು ನಡ್ಸ್ಕೊಂಡಿದೀವಿ, ಪಕ್ಷನೂ ಅವರನ್ನ ಗೌರವಯುತವಾಗಿ ನಡ್ಸ್ಕೊಂಡಿದೆ. ನನಗನ್ಸಿದ ಮಟ್ಟಿಗೆ ನಿನ್ನೆ ಅವರು ಮಾಡಿರುವಂತದ್ದು ಅಧಿಕೃತ ಪಕ್ಷದ ನಿರ್ಧಾರ ಅಲ್ಲದೆ ಇರೋದ್ರಿಂದ ಪಕ್ಷದ ಆ ಒಂದು ಸ್ವಾತಂತ್ರ್ಯ ನನಗಿಲ್ಲ, ಪಾರ್ಟಿ ಏನನ್ನ ನಿರ್ಧಾರ ಮಾಡುತ್ತೆ ಅಂತ ಪಕ್ಷದ ಹೈಕಮಾಂಡ್ ಗೊತ್ತಿದೆ. ಇವತ್ತು ರಾಜ್ಯದಲ್ಲಿ ಎಲ್ಲಾ ಮಾಧ್ಯಮಗಳಲ್ಲೂ ಬರ್ತಾ ಇದೆ. ಆದ್ರೆ ನಮ್ಮ ಕಾರ್ಯಕರ್ತನಿಗೆ ಆ ಕನ್ಫ್ಯೂಷನ್ ಇಲ್ಲ. ಕಾರ್ಯಕರ್ತನಿಗೆ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ಲಿಸಬೇಕು, ಅದೊಂದೇ, ಮೋದಿಯನ್ನ ಗೆಲ್ಲಿಸಬೇಕಾದ್ರೆ ನಾಯಕರಲ್ಲಿ ಹೆಚ್ಚು ಕಡಿಮೆ ಇದ್ರೆ ಅದು ದೊಡ್ಡ ಮಟ್ಟದಲ್ಲಿ ನಿರ್ಧಾರ ಆಗುತ್ತೆ.
ಓಕೆ ಸರ್, ಇನ್ನೊಂದು ಮಾತು ಹೇಳ್ಬೇಕು ಅಂತಂದ್ರೆ ಅಮಿತ್ ಶಾ ಅವರು ಮೊನ್ನೆ ಬಂದಾಗ ಒಂದ್ ಮಾತು ಹೇಳಿದ್ರು, ಕೊನೆಯದಾಗಿ ಜೆಡಿಎಸ್ ಹಾಗೆ ಬಿಜೆಪಿ ಅವರು ಹೊಂದಾಣಿಕೆಯಿಂದ ಮುಂದುವರಿಬೇಕು ಈ ಒಂದು ಆ ಯಾರು ಈ ಒಂದು ಲೋಕಸಭಾ ಎಲೆಕ್ಷನ್ ನಲ್ಲಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ಒಂದೆರಡು ಮಾತು.
ನೋಡಿ, ನಮ್ಮಲ್ಲಿ ನಾನು ಆಗ್ಲೇ ಹೇಳಿದಾಗ ನಾವು ಜೆ ಡಿ ಎಸ್ ಅವರು ವಿರೋಧವಾಗಿ ಹೋರಾಟ ಮಾಡಿರ್ತೀವಿ, ನಮ್ಮ ಬೂತ್ ಲೆವೆಲ್ ಕಾರ್ಯಕರ್ತರು ವಿರೋಧವಾಗಿ ಹೋರಾಟ ಮಾಡಿರ್ತಾರೆ, ನಮ್ಮ ನಾಯಕರು ವಿರೋಧ ಮಾಡಿರ್ತಾರೆ. ಇವೆಲ್ಲವೂ ಮ್ಯಾಟರ್ ಆಗಲ್ಲ ಮೇಡಮ್. ಇವತ್ತು ಪ್ರಪಂಚದಲ್ಲಿ ಭಾರತ ಯಾವ ರೀತಿಯಾಗಿ ಒಂದು ದೇಶ ಗಟ್ಟಿಯಾಗಬೇಕು ಅಂತೇಳಿ ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಹೀಗಾಗಿ ದೇಶದ ಜನರ ಕರ್ತವ್ಯ ಆಗುತ್ತೆ. ಇದು ಕೇವಲ ಬಿಜೆಪಿ ಕಾಂಗ್ರೆಸ್ಸಿನ ಚುನಾವಣೆ ಅಲ್ಲ, ಇದು N D A versus India ಅಲಯನ್ಸ್ನ ಚುನಾವಣೆ ಅಲ್ಲ, ಇದು ದೇಶದ ಭವಿಷ್ಯ, ಮುಂದಿನ ಪೀಳಿಗೆಗಳಿಗೆ ಆ ಯಾವ ರೀತಿಯಲ್ಲಿ ಇರಬೇಕು ಅಂತ ನಿರ್ಧಾರ ಮಾಡುವಂತಹ ಚುನಾವಣೆ ಇದು. ನೀವು ಹಿಂದೆ ನೋಡ್ತಾ ಇದ್ರೆ ನಿಮ್ಗೆ ನೆನಪಿರ್ಬೋದು, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ದೇಶದಲ್ಲಿ ವಾತಾವರಣ ಹೇಗಿತ್ತು ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ, ಪುಣೆಯಲ್ಲಿ, ಹೈದರಾಬಾದಲ್ಲಿ, ಮುಂಬೈಯಲ್ಲಿ ದೀಪಾವಳಿ ಬಂದ್ರೆ ಬಾಂಬ್ ಬ್ಲಾಸ್ಟ್ ಆಗೋದು. ನಾನು ಹೇಳ್ತಾ ಇರೋದು ಪಟಾಕಿಗಳ ಬಾಂಬ್ ಬ್ಲಾಸ್ಟ್ ಅಲ್ಲ, ಟೆರರಿಸ್ಟ್ಗಳ ಬಾಂಬ್ ಬ್ಲಾಸ್ಟ್. ಅವರಾಗೆ ಹೇಳ್ತಾ ಇದ್ರು, ನಾವಿಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ರು, ಬಾಂಬ್ ಬ್ಲಾಸ್ಟ್ ಮಾಡಿ ತೋರ್ಸಂತವ್ರು. ದಿನ ಬೆಳಗ್ಗೆ ಇದ್ರೆ ಒಂದೊಂದು ಕರಪ್ಷನ್ ಚಾರ್ಜಸ್. ನಾನು ಚಾಲೆಂಜ್ ಮಾಡ್ತೀನಿ ಇವತ್ತಿರುವಂತಹ ಕಾಂಗ್ರೆಸ್ಸಿನ ಮತ್ತು ರೀಜನಲ್ ಪಾರ್ಟಿಯ ಇಂಡಿಯಾ ಅಲಯನ್ಸ್ ನವರು ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿ ಆಗ್ಲಿ ಅಥವಾ ಅವರ ಒಟ್ಟು ಸಂಪುಟದ ಬಗ್ಗೆ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಮಾಡ್ಲಿಕ್ಕೆ ಆಗಿಲ್ಲ. ಈ ದೇಶಕ್ಕೆ ನರೇಂದ್ರ ಮೋದಿ ಅವರ ಋಣವನ್ನ ತೀರಿಸುವಂತಹ ಒಂದು ಸದಾವಕಾಶ ಇದೆ. ಇದೇ ರೀತಿ ನರೇಂದ್ರ ಮೋದಿ ಅವರನ್ನ ಮುಂಬರುವ ಚುನಾವಣೆಗಳಲ್ಲಿ ಗೆಲ್ಲಿಸುವಂತಹ ಜವಾಬ್ದಾರಿ ಇದೆ. ರಾಜ್ಯದಲ್ಲಿ ಜೆಡಿಎಸ್ ನಮ್ ಜೊತೆ ಕೈ ಜೋಡಿಸಿದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಾವು ಗೆಲ್ತೀವಿ.